Hi everyone, welcome back to Anusuya Academy Maths Classes YouTube channel. This is Mamata. ನಿಮಗೆಲ್ಲ ಗೊತ್ತೇ ಇದೆ, ನಾವು ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಚಾಪ್ಟರ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ಸೊ ಅಂದ್ರೆ Area Related to Circles ಅಂತ. ಲಾಸ್ಟ್ ಟೂ ವಿಡಿಯೋಸ್ ಅಲ್ಲಿ ಆಲ್ರೆಡಿ ಕೆಲವೊಂದು ಪ್ರಾಬ್ಲಮ್ಸ್ ಸಾಲ್ವ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಈ ವಿಡಿಯೋದಲ್ಲಿ ನಾವು ಉಳಿದಿರೋ ಪ್ರಾಬ್ಲಮ್ಸ್ ಸಾಲ್ವ್ ಮಾಡೋಣ, ಓಕೆನಾ? ನಾವು ಡಿಸ್ಕಸ್ ಮಾಡ್ತಾ ಇದ್ದಿದ್ದು exercise five point three problems, ಓಕೆನಾ? ಬನ್ನಿ ನೋಡೋಣ. ನೋಡಿ, ಇಲ್ಲಿ ಟೆಂತ್ ಒನ್ ಕ್ವಶನ್ ಏನ್ ಕೊಟ್ಟಿದ್ದಾರೆ, ಒಂದು ಕೊಡೆಯು ಸಮ ಅಂತರದಲ್ಲಿ ಎಂಟು ಕಡ್ಡಿಗಳನ್ನು ಹೊಂದಿದೆ. ಕೊಡೆಯು ನಲವತ್ತೈದು ಸೆಂಟಿಮೀಟರ್ ತ್ರಿಜ್ಯವಿರುವ ಚಪ್ಪಟೆಯಾದ ವೃತ್ತ ಎಂದು ಭಾವಿಸಿ ಎರಡು ಅನುಕ್ರಮ ಕಡ್ಡಿಗಳ ನಡುವಿನ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಜಸ್ಟ್ ನಾವು ವಿಸ್ತೀರ್ಣ ಕಂಡುಹಿಡಿಬೇಕು, ಬಟ್ ಇದನ್ನ ಯಾವ ಫಾರ್ಮ್ಯಾಟ್ ಅಲ್ಲಿ ಕೊಟ್ಟಿದ್ದಾರೆ, ಒಂದು umbrella. ಓಕೆ, ನೋಡಿ ಇಲ್ಲಿ ಅಂಬ್ರೆಲಾಗೆ ಎಷ್ಟು ಕಡ್ಡಿಗಳಿದೆ ಅಂತ ಕೊಟ್ಟಿದ್ದಾರೆ, ನಾಲ್ಕು ಅಲ್ವಾ? ಸೊ ನಾಲ್ಕು ಕಡ್ಡಿಗಳಿವೆ. ಈಗ umbrella ಇದೆ ನೋಡಿ, ಒನ್ ಟೂ ತ್ರೀ ಫೋರ್. ಅದೇ ಫೋರ್ ಪಾರ್ಟ್ಸ್ ಬ್ಯಾಕ್ ಸೈಡ್ ಅಲ್ಲಿ ಅಗೇನ್ ಫೋರ್ ಪಾರ್ಟ್ಸ್, ಅಂದ್ರೆ ಎಂಟು ಕಡ್ಡಿಗಳಿರ್ತವೆ. ಇಲ್ಲಿ ಫ್ರಂಟ್ ಅಲ್ಲಿ ಫೋರ್ ಇದ್ರೆ ಬ್ಯಾಕ್ ಅಲ್ಲಿ ಫೋರ್. ಸೊ ಟೋಟಲ್ ಎಷ್ಟು ಕಡ್ಡಿಗಳಿದೆ ಅಂತ ಕೊಟ್ಟಿದ್ದಾರೆ, ಎಂಟು ಅಂತ ಕೊಟ್ಟಿದ್ದಾರೆ. ಸೊ ಅದನ್ನ ನಾವು ಒಂದು ಸರ್ಕಲ್ ರೂಪದಲ್ಲಿ ಬರ್ಕೊಳೋದಾದ್ರೆ ಏನಂತ ಬರ್ಕೋಬಹುದು, ಈ ತರ ಬರ್ಕೋಬೋದಾ? ಫೋರ್ ಪಾರ್ಟ್ಸ್ ಫೋರ್ ಪಾರ್ಟ್ಸ್, ಯಾಕಂದ್ರೆ ಇದಿಷ್ಟು ಫ್ರಂಟ್ ಆದ್ರೆ ಇದ್ ಮೇಲ್ಗಡೆ ಅದು ಬ್ಯಾಕ್ ಸೈಡ್ ಅಲ್ಲಿ ಇರುತ್ತೆ ಅಂತ ಅರ್ಥ. ಸೊ ಆರ್ ವ್ಯಾಲ್ಯೂ ಕೂಡ ಕೊಟ್ಟಿದ್ದಾರೆ. ಆರ್ ಅಂದ್ರೆ ನೋಡಿ ಇಲ್ಲಿಂದ ಇಲ್ಲಿಗೆ ರೇಡಿಯಸ್ ಎಷ್ಟಿದೆ ಅಂತ ಕೊಟ್ಟಿದ್ದಾರೆ, ಫಾರ್ಟಿ ಫೈವ್ ಇದೆ ಅಂತ ಕೊಟ್ಟಿದ್ದಾರೆ ಅಲ್ವಾ? ಫಾರ್ಟಿ ಫೈವ್ ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಕ್ವಶನ್ ಅಲ್ಲಿ ಏನ್ ಕೊಡು, ಕಡ್ಡಿಗಳ ನಡುವಿನ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಇದ್ರದ್ದು ಇದಕ್ಕೆ ಎಷ್ಟಿದೆ, ಇದು ಇದು ಎಷ್ಟಿದೆ ಅಂತ. ಇದು ಈಕ್ವಲ್ ಪಾರ್ಟ್ ಆಗಿ ಡಿವೈಡ್ ಆಗಿರೋದ್ರಿಂದ ನಾವು ಇದೊಂದು ಸೆಕ್ಟರ್ದು ಕಂಡುಹಿಡಿದು ನೋಡೋಣ. ಓಕೆ, ಸೊ ಇವಾಗ ಫಾರ್ಮುಲಾ, ಇವಾಗ ಆರ್ ವ್ಯಾಲ್ಯೂ ಬರ್ಕೊಳ್ಳೋಣ. ನೋಡಿ ಫಾರ್ಟಿ ಫೈವ್ ಇದೆ, ಸೊ ಫಾರ್ಟಿ ಫೈವ್ ಸೆಂಟಿಮೀಟರ್ ಇದೆ ಅಲ್ವಾ? ಫಾರ್ಮುಲಾ ಏನು, theta divide by three sixty into pi r square ಅಲ್ವಾ? ಥೀಟಾ ವ್ಯಾಲ್ಯೂ ನಮ್ಗಿನ್ನ ಗೊತ್ತಿಲ್ಲ, ಇಲ್ಲಿ ಕ್ವಶನ್ ಅಲ್ಲಿ ಡೈರೆಕ್ಟ್ ಆಗಿ ಕೊಟ್ಟಿಲ್ಲ. ಬಟ್ ಥೀಟಾ ವ್ಯಾಲ್ಯೂನ ಹೇಗೆ ಕಂಡುಹಿಡಿಯೋದು ಫಾರ್ ಈ ಪಾರ್ಟಿಗೆ, ತುಂಬಾ ಪ್ರಾಬ್ಲಮ್ಸ್ ಅಲ್ಲಿ ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದೀನಿ. ನೋಡಿ ಇದಿಷ್ಟು ತ್ರೀ ಸಿಕ್ಸ್ಟಿ ಡಿಗ್ರಿ ಇದೆ ಅಲ್ವಾ? ಕ್ಲೂ ಬಂದ್ಬಿಟ್ಟು ತ್ರೀ ಸಿಕ್ಸ್ಟಿ ಡಿಗ್ರಿ ಇದೆ. ತ್ರೀ ಸಿಕ್ಸ್ಟಿ ಡಿಗ್ರಿಲಿ ಇದು ಒಂದಷ್ಟೇ ನೋಡ್ಬೇಕು ಅಂತಂದ್ರೆ ಎಷ್ಟಿರುತ್ತೆ ನಮಗೆ ಇಲ್ಲಿ ಇವಾಗ, ಎಷ್ಟು ಪಾರ್ಟ್ ಆಗಿ ಡಿವೈಡ್ ಆಗಿದೆ, ಏಟ್ ಪಾರ್ಟ್ಸ್ ಆಗಿ ಡಿವೈಡ್ ಆಗಿದೆ. ಸೊ ಡಿವೈಡೆಡ್ ಬೈ ಏಟ್ ಮಾಡಿದ್ರೆ ಒನ್ ಪಾರ್ಟ್ ನಮಗೆ ಸಿಗುತ್ತೆ ಅಲ್ವಾ? ಸೊ ಏನ್ ಮಾಡ್ಬೋದು, eight one za eight four za thirty two ಮಾಡ್ಬೋದು, ಅಗೇನ್ ಏಟ್ ಫೈವ್ ಝ ಮಾಡ್ಬೋದಲ್ವಾ, ಫಾರ್ಟಿ ಆಗುತ್ತಲ್ವಾ, ಅಂದ್ರೆ ಫಾರ್ಟಿ ಫೈವ್ ಡಿಗ್ರಿ. ಸೊ ಇಲ್ಲಿ ಥೀಟಾ ಬಂದ್ಬಿಟ್ಟು ಫಾರ್ಟಿ ಫೈವ್ ಡಿಗ್ರಿ ಇದೆ ಅಂತ ಗೊತ್ತಾಯ್ತು. ಸೊ ಅದನ್ನ ಈ ಫಾರ್ಮುಲಾಗೆ ಸಬ್ಸ್ಟಿಟ್ಯೂಟ್ ಮಾಡ್ತಾ ಬರೋಣ ನಾವ್ ಇವಾಗ. ಓಕೆ, ನೋಡಿ ಎಷ್ಟಿದೆ value, forty five divided by three sixty into twenty two divided by seven into ಎಷ್ಟಿದೆ ಇಲ್ಲಿ R value, forty five into forty five ಅಲ್ವಾ? ಸೊ ಇದನ್ನ ಇವಾಗ ಕ್ಯಾನ್ಸಲ್ ಮಾಡೋಣ. ನೋಡಿ ನೈನ್ ಫೈವ್ ಝ ಫಾರ್ಟಿ ಫೈವ್ ಬರುತ್ತೆ ಅಲ್ವಾ? ಅಗೇನ್ ನೈನ್ ಫೋರ್ ಝ ಥರ್ಟಿ ಸಿಕ್ಸ್ ಬರುತ್ತೆ, ಝೀರೋ. ಇಲ್ಲಿ ಫೈವ್ ಆಯಿತು, ಇಲ್ಲಿ ಅಗೇನ್ ಫಾರ್ಟಿ ಬಂತು. ಫೈವ್ ಒನ್ ಝ ಮಾಡ್ಬೋದು, ಫೈವ್ ಏಯ್ಟ್ ಝ ಮಾಡ್ಬೋದು ಅಲ್ವಾ? ನೆಕ್ಸ್ಟ್ ಮಾಡ್ಬೇಕಂದ್ರೆ ಟೂ ಫೋರ್ ಝ ಏಯ್ಟ್ ಮಾಡ್ಬೋದು, ಟೂ ಒನ್ ಝ ಮಾಡ್ಬೋದು, ಅಗೇನ್ ಟೂ ಒನ್ ಝ ಮಾಡ್ಬೋದು. ಇನ್ನು ಎಷ್ಟು ಉಳಿತು ನಮಗೆ, eleven into forty five into forty five ಇಲ್ಲಿ ಬಂದ್ಬಿಟ್ಟು ಫೋರ್ ಇಂಟು ಸೆವೆನ್ ಉಳೀತು ನಮಗೆ. ಸೊ ಅದನ್ನು ಹಾಗೆ ಬರ್ಕೊಳ್ಳೋಣ. Eleven into forty five into forty five divided by four into seven ಉಳೀತು ಅಲ್ವಾ? ಅಗೇನ್ ಸೆವೆನ್ ಫೋರ್ ಝ ಎಷ್ಟಾಗುತ್ತೆ? ಟ್ವೆಂಟಿ ಏಯ್ಟ್ ಆಗುತ್ತೆ ಅಲ್ವಾ? ಇದು into multiply forty five into eleven ಮಾಡಿದ್ರೆ ನಮಗೆ ವ್ಯಾಲ್ಯೂ ಎಷ್ಟು ಬರುತ್ತೆ ಇಲ್ಲಿ? Two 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 seven five value ಬರುತ್ತೆ. ಅಗೇನ್ ಇದನ್ನ ಕ್ಯಾನ್ಸಲ್ ಮಾಡ್ಬೋದು. ಟೂ ಒನ್ ಝ ಟೂ ಫೋರ್ ಝ ಮಾಡ್ಬೋದು. ಅಗೇನ್ ಟೂ ಒನ್ ಝ ಟೂ ಒನ್ ಝ ಟೂ ಒನ್ ಝ ಟೂ ತ್ರೀ ಝ ಸಿಕ್ಸ್ ಬರುತ್ತಲ್ವ? ಇಲ್ಲಿ ಫಿಫ್ಟೀನ್ ಆಗುತ್ತೆ. ಅವಾಗ ಟೂ ಸೆವೆನ್ ಝ ಆಗುತ್ತೆ, ಇಲ್ಲಿ ಫೋರ್ಟೀನ್ ಆಗುತ್ತೆ. ಅಗೇನ್ ಒನ್ ಉಳಿಯುತ್ತೆ, ಝೀರೋ ಹಾಕಿದ್ರೆ ಇಲ್ಲಿ ಎಷ್ಟಾಗುತ್ತೆ? ಟೂ ಫೈವ್ ಝ ಆಗುತ್ತೆ. ಇನ್ನು ಉಳಿದಿದ್ದು ಎಷ್ಟು? ಒನ್ ಒನ್ ಒನ್. ಇದಿಷ್ಟು ಇನ್ನೊಂದ್ಸಲ ಬರ್ಕೊಳ್ಳೋಣ ನೋಡಿ. One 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 three seven point five divided by fourteen ಆಯಿತು ಅಲ್ವಾ? ಸೊ ಇದನ್ನು ಅಗೇನ್ ಈ ಫೋರ್ಟೀನ್ನ ಡಿವೈಡ್ ಮಾಡ್ತಾ ಹೋಗೋಣ. ಫೋರ್ಟೀನ್ ಒನ್ ಝ, ಅಗೇನ್ ಇಲ್ಲಿ ನೋಡಿ ಫೋರ್ಟೀನ್ ಸೆವೆನ್ ಝ ನೈಂಟಿ ಏಯ್ಟ್ ಆಗುತ್ತೆ. So seven again fourteen nine ಝ again fourteen five ಆಗ ಫೋರ್ಟೀನ್ ಫೈವ್ ಝ ಬರುತ್ತೆ, ಯಾಕೆಂದರೆ ಸೆವೆಂಟಿ ಆಗುತ್ತೆ. ಅಗೇನ್ ಪಾಯಿಂಟ್ ಇನ್ನು ತ್ರೀ ಪಾಯಿಂಟ್ಸ್ ಕಟ್ಬಿಟ್ಟು ಮಾಡಿದ್ರೆ ಇಷ್ಟು ಬರುತ್ತೆ ವ್ಯಾಲ್ಯೂ ನಿಮಗೆ seven nine five point five three five value ಬರುತ್ತೆ. So seven nine five point five three five centimetre square ಅಂತ ಬರೀಬೋದು. ಓಕೆ, ತುಂಬಾ ಸಿಂಪಲ್ ಅಲ್ವಾ? ಸೊ ಈ ಕಾನ್ಸಿಕ್ಯೂಟಿವ್ ಇದೆ ಏನಿದೆ ಅಲ್ವಾ ಸೆಕ್ಟರ್ಸು, ಅದ್ರದ್ದು ಎಷ್ಟಿದೆ ವಿಸ್ತೀರ್ಣ ಅಂದರೆ seven nine five point five three five ಅಂದರೆ ಇದೆಲ್ಲದೂ ಇಷ್ಟಿದೆ ಅಂತ ಅರ್ಥ. ಅರ್ಥ ಆಯ್ತಲ್ವಾ? ಜಸ್ಟ್ ಕ್ವಶನ್ ನೋಡಿದ್ರೆ ಟ್ರಿಕ್ಕಿ ಅನ್ಸುತ್ತೆ, ಡಯಾಗ್ರಾಮ್ ಫಾರ್ಮಲ್ಲಿ ಬರ್ಕೊಂಡ್ರೆ ತುಂಬಾನೇ ಸಿಂಪಲ್. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಪ್ರಾಬ್ಲಮ್ ನೋಡುವ ಬನ್ನಿ ನೋಡೋಣ. ಇಲ್ಲಿ ಲೆವೆಂತ್ ಕ್ವಶನ್ ಏನು ಕೊಟ್ಟಿದ್ದಾರೆ, ಒಂದು ಕಾರಿಗೆ ಒಂದರ ಮೇಲೊಂದು ಅತಿಕ್ರಮಿಸದಂತಿರುವ ಎರಡು ಗಾಜೊರೆಸುವ ಉಪಕರಣಗಳಿವೆ. ಪ್ರತಿಯೊಂದು ಗಾಜೊರೆಸುವ ಉಪಕರಣವು ಟ್ವೆಂಟಿ ಫೈವ್ ಸೆಂಟಿಮೀಟರ್ ಉದ್ದದ ಬ್ಲೇಡ್ ಅನ್ನು ಹೊಂದಿದೆ ಅಂತ ಕೊಟ್ಟಿದ್ದಾರೆ. ಅಂದ್ರೆ ನೀವು ಕಾರಲ್ಲಿ ನೋಡಿರ್ತೀರ, ವೈಪರ್ಸ್ ಇರುತ್ತಲ್ವಾ, ಅಂದ್ರೆ ಗ್ಲಾಸ್ ಕ್ಲೀನ್ ಮಾಡಕ್ ವೈಪರ್ಸ್ನ ನೀವು ನೋಡಿರ್ತೀರ. ಸೊ ಅದನ್ನೇ ಅದೇ ಕ್ವಶನ್ ಅಲ್ಲಿ ಕೊಟ್ಟಿರೋದು. ಪ್ರತಿಯೊಂದು ಗಾಜೊರೆಸುವ ಉಪಕರಣವು ಟ್ವೆಂಟಿ ಫೈವ್ ಸೆಂಟಿಮೀಟರ್ ಉದ್ದದ ಬ್ಲೇಡ್ ಅನ್ನು ಹೊಂದಿದ್ದು ಇದು ಒನ್ ಒನ್ ಫೈವ್ ಡಿಗ್ರಿ ಕೋನದಲ್ಲಿ ಒರೆಸುತ್ತದೆ ಅಂತ ಇದೆ. ಅಂದ್ರೆ ಒಂದು ನೋಡಿ ಇಲ್ಲಿ ಹೀಗಿದೆ ಅಂತ ಅನ್ಕೊಳ್ಳಿ ವೈಪರ್. ಓಕೆ, ಇದು ಈ ಬ್ಲೇಡ್ ಒಂದ್ಸಲ ಹಿಂಗ್ ಒರೆಸಿದ್ರೆ ಈಗ ಈಗ ಮಾಡುತ್ತಲ್ವಾ, ಸೊ ಈ ತರ ಒರೆಸಿ ತೆಗೆದ್ರೆ ಎಷ್ಟು ಕವರ್ ಆಗುತ್ತೆ ಅನ್ನೋದನ್ನ ಕಂಡುಹಿಡಿಬೇಕು. ಬ್ಲೇಡ್ಗಳು ಒಂದು ಬಾರಿ ಜಾರಿದಾಗ, ಅಂದ್ರೆ ಒಂದ್ಸಲ ಈ ತರ ಕ್ಲೀನ್ ಮಾಡಿದಾಗ ಸ್ವಚ್ಛಗೊಳಿಸುವ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಇದೆ. ಅಗೇನ್ ಇದು ಏನು ಸೆಕ್ಟರ್ ಅಲ್ವಾ, ಸೊ ಏರಿಯಾ ಆಫ್ ಸೆಕ್ಟರ್ ಕಂಡುಹಿಡಿಬೇಕಂದ್ರೆ ವಿಸ್ತೀರ್ಣ ಕಂಡುಹಿಡಿಬೇಕು. ಸೊ ನೋಡಿ ಇವಾಗ ಇದು ಒಂದು ವೈಪರ್ ಅಂತ ಅನ್ಕೊಳ್ಳಿ. ಓಕೆ, ಇಲ್ಲಿ ಕ್ವೆಶನ್ ಅಲ್ಲಿ ಕನ್ಫ್ಯೂಸ್ ಮಾಡ್ಕೋಬಹುದು, ಎರಡು ವೈಪರ್ ಅಂತ ಕೊಟ್ಟಿದ್ದಾರೆ. ಒಂದು ಕಾರಿನ ಒಂದರ ಮೇಲೆ ಅತಿಕ್ರಮ್ ಅತಿಕ್ರಮಿಸದಂತಿರುವ ಎರಡು ಗಾಜೊರೆಸುವ ಉಪಕರಣಗಳು, ಅಂದ್ರೆ ಒಂದಕ್ಕೊಂದು ಓವರ್ಲ್ಯಾಪ್ ಆಗಲ್ಲ. ಓಕೆ, ಅದನ್ನ ಅತಿಕ್ರಮಿಸುವಂತಿರುವ ಅಂತ ಕೊಟ್ಟಿದ್ದಾರೆ ಅವರು.
ಇದು ಎಷ್ಟಿದೆ ಬ್ಲೇಡ್ ಸೆಂಟಿ ಉದ್ದ ಅಂತ ಕೊಟ್ಟಿದ್ದಾರೆ, ಟ್ವೆಂಟಿ ಫೈವ್ ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಡಿಗ್ರಿ ಎಷ್ಟು ಕೊಟ್ಟಿದ್ದಾರೆ? ಒನ್ ಒನ್ ಫೈವ್ ಡಿಗ್ರಿ ಅಂತ ಕೊಟ್ಟಿದ್ದಾರೆ. ನಾವು ಕಂಡುಹಿಡಬೇಕಾಗಿರೋದೇನು? ಜಸ್ಟ್ ವಿಸ್ತೀರ್ಣ. ನೋಡಿ ಇವಾಗ ಆರ್ ವ್ಯಾಲ್ಯೂ ಎಷ್ಟಿದೆ? ಟ್ವೆಂಟಿ ಫೈವ್ ಸೆಂಟಿಮೀಟರ್ ಇದೆ. ಓಕೆ, ತೀಟಾ ಎಷ್ಟಿದೆ? ಒನ್ ಒನ್ ಫೈವ್ ಇದೆ ಅಲ್ವಾ? ಫಾರ್ಮುಲಾ ಏನು? Theta divided by three sixty into pi r square. So theta ಎಷ್ಟಿದೆ? One one five into three sixty into twenty two divided by seven into r value ಏನು ಕೊಟ್ಟಿದ್ದಾರೆ ಇಲ್ಲಿ? Twenty five into twenty five. ಅರ್ಥ ಆಯ್ತಲ್ವಾ? ಬಟ್ ಕ್ವಶನಲ್ಲಿ ಕೊಟ್ಟಿರೋದೇನು ನೋಡಿ, ಎರಡು ಎರಡು wipers ಅಂತ ಕೊಟ್ಟಿರೋದು, ಅಂದ್ರೆ ಎರಡು ಗಾಜರಿಸುವ ಉಪಕರಣಗಳು ಅಂತ. ಇದೇ ತರ ಇನ್ನೊಂದಿರುತ್ತೆ. ಓಕೆ, ಸೇಮ್ ಇದರಲ್ಲಿ ಒನ್ ಒನ್ ಫೈವ್ ಡಿಗ್ರಿನೇ ಇರುತ್ತೆ ಅಂಡ್ ಇದು ಕೂಡ ಟ್ವೆಂಟಿ ಫೈವ್ ಸೆಂಟಿಮೀಟರೇ ಇರುತ್ತೆ. ಸೊ ನಾವಿಲ್ಲಿ ಎರಡನ್ನ ಸಪ್ರೇಟಾಗಿ ಫಾರ್ಮುಲಾಗೆ ಹಾಕ್ಬಿಟ್ಟು ಸಬ್ಸ್ಟಿಟ್ಯೂಟ್ ಮಾಡಿ ನೋಡೋದ್ರ ಬದಲು ನಾವೇನು ಮಾಡ್ಬೋದು, ಅಗೇನ್ ಟೂ ಇಂಟು ಈ ವ್ಯಾಲ್ಯೂ ಬರ್ಕೋಬೋದಲ್ವಾ? ಸೊ ಇದೆಷ್ಟಿದೆ? ಇದು ಒಂದು ಗಾಜರಿಸುವ ವಿಸ್ತೀರ್ಣ ಇಷ್ಟ ಆದರೆ ಎರಡಕ್ಕೆ ಎಷ್ಟಾಗುತ್ತೆ? ಟೂ ಇಂಟು ಇದನ್ನ ಮಾಡ್ಬೋದಾ? ಸೊ ಅದಕ್ಕೆ ನಾವೇನು ಬರಿಬೋದು, two into one one five divided by three sixty into twenty two divided by seven into twenty five into twenty five. ಏನಿಲ್ಲ, ಸೇಮ್ ಏನಿದೆ ಅದನ್ನು ಬರ್ಕೊಂಡು ಇಂಟು ಟೂ ಮಾಡ್ತಾ ಇದೀನಿ, ಯಾಕಂದ್ರೆ ಅಲ್ಲಿ ಕ್ವಶನಲ್ಲಿ ಕೊಟ್ಟಿರೋದು ಎರಡು wipers ಇದೆ ಅಂತ. ನೋಡಿ, five two ಝ ten, five three ಝ fifteen ಅಲ್ವಾ? ಅಗೇನ್ ಫೈವ್ ಸೆವೆನ್ ಝ thirty five, five two ಝ ten ಆಯಿತು. ಓಕೆ, ಅಗೇನ್ ನೆಕ್ಸ್ಟ್ ಕ್ಯಾನ್ಸಲ್ ಮಾಡ್ಬೇಕಂದ್ರೆ ನಾವು ಯಾವ್ದ್ರಿಂದ ಮಾಡ್ಬೋದು? ಟೂ ತ್ರೀ ಝ ಸಿಕ್ಸ್ ಮಾಡ್ಬೋದು, ಟೂ ಸಿಕ್ಸ್ ಝ ಟ್ವೆಲ್ ಮಾಡ್ಬೋದಲ್ವಾ? Again two one ಝ ಟೂ ಒನ್ ಝ ಮಾಡ್ಬೋದು. ಇಲ್ಲಿ ನೋಡಿ ಟೂ ಒನ್ ಝ ಅಗೇನ್ ಟೂ ಒನ್ ಝ ಮಾಡ್ಬೋದು, ಟೂ ಏಯ್ಟ್ ಝ ಸಿಕ್ಸ್ಟೀನ್ ಆಗುತ್ತೆ. ಇನ್ನು ಉಳಿದಿರೋ ಟರ್ಮ್ಸ್ನ ಬರ್ಕೊಳ್ಳೋಣ. ನೋಡಿ ಇಲ್ಲಿ eleven twenty three divided by eighteen into ಇಲ್ಲಿ ಎಷ್ಟು ಉಳಿತು? Eleven divided by seven into twenty five into twenty five ಆಯಿತು ಅಲ್ವಾ? ಸೊ ಇದರಿಂದ ಅಗೇನ್ ಏನಾದರೂ ಕ್ಯಾನ್ಸಲ್ ಮಾಡೋಕೆ ಬರುತ್ತಾ ನೋಡೋಣ. ಸೊ ಈ twenty five into twenty five ಮಾಡಿದ್ರೆ ಎಷ್ಟಾಗುತ್ತೆ ನೋಡಿ, ಈ ಕಡೆ ಮಾಡೋಣ. Twenty three divided by eighteen into eleven divided by seven into twenty five into twenty five ಮಾಡಿದ್ರೆ ಸಿಕ್ಸ್ ಟ್ವೆಂಟಿ ಫೈವ್ ಆನ್ಸರ್ ಬರುತ್ತೆ. ಓಕೆ, ಸೊ ನೆಕ್ಸ್ಟ್ ಬಂದ್ಬಿಟ್ಟು ಅದೇ ಈ ತ್ರೀನ ಮಲ್ಟಿಪ್ಲೈ ಮಾಡಿದ್ರೆ six twenty five into eleven into twenty three ಮಾಡಿದ್ರೆ ಆನ್ಸರ್ ಎಷ್ಟು ಬರುತ್ತೆ? One five eight one two five answer ಬರುತ್ತೆ. ಅಗೇನ್ ಈ ಏಯ್ಟೀನ್ ಇಂಟು ಸೆವೆನ್ ಮಾಡಿದ್ರೆ ಒನ್ ಟ್ವೆಂಟಿ ಸಿಕ್ಸ್ ಬರುತ್ತೆ. ಇದರಿಂದ ಇದನ್ನು ಬಾಕ್ಸ್ಬೇಕು, ಒನ್ ಟ್ವೆಂಟಿ ಸಿಕ್ಸ್ ಒನ್ ಝ ಬರುತ್ತೆ. Again one two five four point nine six centimetre square ಬರುತ್ತೆ. ಸೊ ಆನ್ಸರ್ ಏನು? One two five four point nine six centimetre square.
ಸೊ ನೋಡಿ, ಇವೆರಡು ವೈಪರ್ಸ್ದು ಒಂದ್ಸಲ ಈಗ ಕ್ಲೀನ್ ಮಾಡಿದ್ರೆ ಎಷ್ಟು ಭಾಗ ಕವರ್ ಮಾಡುತ್ತೆ? One two five four point nine six centimetre square ಅಷ್ಟು ಜಾಗನ ಕಂಪ್ಲೀಟ್ ಮಾಡುತ್ತೆ ಅಂತ ಅರ್ಥ. ಏನಿಲ್ಲ, ಜಸ್ಟ್ ಕ್ವಶನ್ಸ್ ಟ್ರಿಕ್ ಆಗಿ ಕೊಟ್ಟಿದ್ದಾರೆ ಅಷ್ಟೇ, ಅರ್ಥ ಆಯ್ತಲ್ವಾ? ಸೊ ನೆಕ್ಸ್ಟ್ ಪ್ರಾಬ್ಲಮ್ ನೋಡೋಣ ಬನ್ನಿ ನೋಡೋಣ. ನೋಡಿ ಇಲ್ಲಿ ಟ್ವೆಲ್ತ್ ಕ್ವಶನ್ ಏನ್ ಕೊಟ್ಟಿದ್ದಾರೆ, ನೀರಿನ ಒಳಭಾಗದಲ್ಲಿರುವ ಬಂಡೆಗಳ ಬಗ್ಗೆ ಎಚ್ಚರಿಸಲು ಒಂದು ದೀಪಸ್ತಂಭವು ಎಂಬತ್ತು ಡಿಗ್ರಿ ಕೋನವಿರುವ ತ್ರಿಜ್ಯಾಂತರ ಖಂಡದಲ್ಲಿ ಸಿಕ್ಸ್ಟೀನ್ ಪಾಯಿಂಟ್ ಫೈವ್ ಕಿಲೋಮೀಟರ್ ದೂರಕ್ಕೆ ಕೆಂಪು ಬೆಳಕನ್ನು ಹರಡುತ್ತದೆ ಅಂತ ಕೊಟ್ಟಿದ್ದಾರೆ. ಹಡಗುಗಳನ್ನು ಎಚ್ಚರಿಸುವ ಈ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅಗೇನ್ ಇದು ವಿಸ್ತೀರ್ಣ ಕಂಡುಹಿಡಿಯದೆ ಅಂದ್ರೆ ಈ ಕ್ವಶನ್ ಅಲ್ಲಿ ಏನ್ ಕೊಟ್ಟಿರೋದು ನೋಡಿ, ಒಂದು ದೀಪಸ್ತಂಭ ಇದೆ ಅಂತೆ, ಅದು ಏಯ್ಟಿ ಡಿಗ್ರಿ ಕೋನದಲ್ಲಿ ಇದೆ ಅಂತ ಕೊಟ್ಟಿದ್ದಾರೆ. ಓಕೆ, ಆಮೇಲೆ ಅದರದ್ದು ಎಷ್ಟು ದೂರ ಬೆಳಕನ್ನ ಬಿಡ್ತಾ ಇದೆ ಅಂತ ಕೊಟ್ಟಿದ್ದಾರೆ, ಸಿಕ್ಸ್ಟೀನ್ ಪಾಯಿಂಟ್ ಫೈವ್ ಅಂದ್ರೆ ಸಿಕ್ಸ್ಟೀನ್ ಪಾಯಿಂಟ್ ಫೈವ್ ಕಿಲೋಮೀಟರ್ ಅಷ್ಟು ದೂರದಲ್ಲಿ ಬೆಳಕನ್ನು ಕೊಡ್ತಾ ಇದೆ ಅಂತ ಅರ್ಥ. ಅಂದ್ರೆ ಫಾರ್ ಎಕ್ಸಾಂಪಲ್ ಇಷ್ಟು ಅಂತ ಅನ್ಕೊಳ್ಳಿ. ನಾವ್ ಇವಾಗ ಕಂಡುಹಿಡಿಬೇಕಾಗಿರೋದೇನು ಅಂದ್ರೆ ಇದು ಎಷ್ಟು ಬೆಳಕನ್ನ ಕೊಡ್ತಾ ಇದೆ ಅನ್ನೋದನ್ನ ಅನ್ನೋದ್ರದ್ದು ಏರಿಯಾನ ಕಂಡುಹಿಡಿಬೇಕಂದ್ರೆ ವಿಸ್ತೀರ್ಣನ ಕಂಡುಹಿಡಿಬೇಕು ನಾವು. ಸೊ ಅದೇ ಅದೇ ಕ್ವಶನ್ ಅಲ್ಲಿ ಕೊಟ್ಟಿರೋದು ನೋಡಿ ಇಲ್ಲಿ ಥೀಟಾ ಅವ್ರು ಆಲ್ರೆಡಿ ಕೊಟ್ಟಿದ್ದಾರೆ ಏಯ್ಟಿ ಡಿಗ್ರಿ ಅಂತ ಅಲ್ವಾ. So next question R value ಕೂಡ ಕೊಟ್ಟಿದ್ದಾರೆ ಏನಂತ, ಸಿಕ್ಸ್ಟೀನ್ ಪಾಯಿಂಟ್ ಫೈವ್ ಅಂತ. ಓಕೆ, ನಾವು ಕಂಡುಹಿಡಬೇಕಾಗಿರೋದೇನು ವಿಸ್ತೀರ್ಣ. ಸೊ ಏನಂತ ಏನು formula, theta divide by three sixty into pi R square. So theta ಏನಿದೆ eighty. So eighty divided by three sixty into twenty two divided by seven into ನೋಡಿ R value sixteen point five ಇದೆ, ಇದು ಪಾಯಿಂಟ್ಸ್ ಅಲ್ಲಿ ಇದೆ. ಸೊ ನಾವು ಇದನ್ನ ನೋಡಿ ಡೆಸಿಮಲ್ ವ್ಯಾಲ್ಯೂ ಅಲ್ಲಿ ಇದೆ ಅಲ್ವಾ. ಸೊ ಇದನ್ನ ಅಗೇನ್ ಫ್ರಾಕ್ಷನಲ್ ಕನ್ವರ್ಟ್ ಮಾಡಿದ್ವಿ ಅಂದ್ರೆ ಹೇಗೆ ಮಾಡ್ತೀವಿ, one sixty five divided by ten, ಯಾಕಂದ್ರೆ ಇಲ್ಲಿ ಪಾಯಿಂಟ್ ಒನ್ ಇದೆ ಅಲ್ವಾ. ಸೊ ಇದನ್ನ ಕ್ಯಾನ್ಸಲ್ ಮಾಡಿದ್ರೆ ಎಷ್ಟು ಬರುತ್ತೆ ನಮಗೆ, five two za ten, five three za fifteen, five three za fifteen, thirty three divided by two ಅಂತ ಕೂಡ ಬರ್ಕೋಬೋದು. ಇದನ್ನ ಡೈರೆಕ್ಟಾಗಿ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡ್ಕೋಬೋದು, ಬಟ್ ಕ್ಯಾನ್ಸಲ್ ಮಾಡೋದಕ್ಕೆ ನಮಗೆ ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡ್ಬೇಕಾದ್ರೆ ಈಸಿ ಆಗಲಿ ಅಂತೇಳಿ ನಾವು ಈ ಥರ ಬರ್ಕೊಳ್ಳೋದು. Thirty three divided by two into ನೋಡಿ ಇದನ್ನ ಹೋಲ್ ಸ್ಕ್ವೇರ್ ಇದೆ ಆರ್ ಸ್ಕ್ವೇರ್, ಸೊ ಇದನ್ನ ಆರ್ ಸ್ಕ್ವೇರ್ ಅದು ಈ ಥರ ಬರ್ಕೋಬೋದು ಹೋಲ್ ಸ್ಕ್ವೇರ್ ಅಂತೇಳಿ. ಓಕೆ, ಅಗೇನ್ ಇದಕ್ಕೂ ಇದಕ್ಕೂ ಕ್ಯಾನ್ಸಲ್ ಮಾಡೋಣ. ಕ್ಯಾನ್ಸಲ್ ಮಾಡಾದ್ಮೇಲೆ ನೋಡಿ ಟೂ ಫೋ ಇಲ್ಲಿ ಫೋರ್ ಟೂ ಝ ಏಯ್ಟ್ ಮಾಡ್ಬೋದು, ಅಗೇನ್ ಫೋರ್ ನೈನ್ ಝ ಥರ್ಟಿ ಸಿಕ್ಸ್ ಮಾಡ್ಬೋದು. Two divided by nine into twenty two divide by seven ಬಂತು ನಮಗೆ ಇವಾಗ ಆನ್ಸರು. ಸೊ ಅದನ್ನು ಹಾಗೆ ಬರ್ಕೊಳ್ಳೋಣ, two divided by nine into twenty two divided by seven into thirty three into two into thirty three divided by two ಅಂತ ಬರ್ಕೊಳ್ಳೋಣ. ಸೊ ಇದಿಷ್ಟು ಈಸಿ ಅಲ್ವಾ. ಇನ್ನೊಂದು ಸ್ಟೆಪ್ ಬರ್ಕೋಬೋದು, two divide by nine into ಸೆವೆನಿಂದ twenty ಟೂನ divided by ಮಾಡಿದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ pi value three point one four ಅಂತ. ಸೊ ಇದನ್ನ ಏನು ಮಾಡ್ಬೋದು, thirty three divided by two into thirty three divided by two. Okay, ಇವಾಗ ಟೂ ಒನ್ ಝ ಇಲ್ಲಿ ಟೂ ಒನ್ ಝ ಮಾಡ್ಬೋದು, ಅಗೇನ್ ಟೂ ಫೈವ್ ಝ ಮಾಡ್ಬೋದು. ನೆಕ್ಸ್ಟು ಒನ್ ಪಾಯಿಂಟ್ ಫೈವ್ ಸೆವೆನ್ ಬರುತ್ತೆ. ಟೂ ಸೆವೆನ್ ಝ ಫೋರ್ಟೀನ್ ಆಗುತ್ತೆ. ಅಗೇನ್ ಈ ಟೂಗೂ ಈ ಟೂಗೂ ಕೂಡ ಕ್ಯಾನ್ಸಲ್ ಮಾಡ್ಬೋದು. ನಮಗೆ ನೆಕ್ಸ್ಟ್ ವ್ಯಾಲ್ಯೂ ಉಳಿತು, ಅದನ್ನು ಬರ್ಕೊಳ್ಳೋಣ. One divided by nine into one point five seven ಇಲ್ಲಿ ಇಂಟು ತರ್ಟಿ ತ್ರೀ ಇದೆ, ಇಲ್ಲೂ ಕೂಡ ತರ್ಟಿ ತ್ರೀ ಇದೆ. ಇವೆರಡನ್ನೂ ಮಲ್ಟಿಪ್ಲೈ ಮಾಡಿದ್ರೆ ಎಷ್ಟು ಬರುತ್ತೆ? ಒನ್ ಝೀರೋ ಏಯ್ಟ್ ನೈನ್ ಬರುತ್ತೆ. ಇಷ್ಟು ಬಂತಲ್ವಾ ನಮಗೆ ವ್ಯಾಲ್ಯೂ. ಸೊ ಇದನ್ನು ಅಗೇನ್ ಸಿಂಪ್ಲಿಫೈ ಮಾಡೋಣ. ಸಿಂಪ್ಲಿಫೈ ಮಾಡಿದ್ದು ನೋಡಿ, ಇಲ್ಲಿ ಉಳಿದಿರೋ ವ್ಯಾಲ್ಯೂ ಏನು? ಒನ್ ಪಾಯಿಂಟ್ ಫೈವ್ ಸೆವೆನ್ ಅಲ್ವಾ? ಸೊ ಇದನ್ನು ಒನ್ ಪಾಯಿಂಟ್ ಫೈವ್ ಸೆವೆನ್ ಹಾಗೆ ಬರ್ಕೊಳ್ಳೋಣ. One point five seven into just rearrange ಮಾಡಿ ಬರ್ಕೊತಾ ಇರೋದಷ್ಟೇ. One divided by nine into one zero eight nine, one zero eight nine. Again ಈ ನೈನ್ನ ಇದರಿಂದ ಡಿವೈಡ್ ಮಾಡೋಣ. ಆವಾಗ ನಮಗೆ ನೋಡಿ ನೈನ್ ಒನ್ ಝ ಬರುತ್ತೆ. Again nine one ಝ nine, nine two ಝ, again nine one ಝ ಬರುತ್ತೆ. ಓಕೆ, ಇದು ಒನ್ ಟ್ವೆಂಟಿ ಒನ್ ಬಂತು. ಇಲ್ಲಿ one point five seven into one twenty one ಮಾಡಬೇಕು. ಅಗೇನ್ ಇವೆರಡನ್ನ ಮಲ್ಟಿಪ್ಲೈ ಮಾಡಿದ್ರೆ ನಮಗೆ ಇಲ್ಲಿ ಎಷ್ಟು ಬರುತ್ತೆ answer? One eighty nine point nine seven square centimetre ಬರುತ್ತೆ. ನೋಡಿ, one eight nine point nine seven ಅಷ್ಟು ಇದು ಏರಿಯಾ, ಇಷ್ಟು ಕೆಂಪು ಬೆಳಕನ್ನು ಇಷ್ಟು ಏರಿಯಾನ ಕವರ್ ಮಾಡುತ್ತೆ ಅಂತ ಅರ್ಥ. ಇದನ್ನು ಏರಿಯಾನ ಕಂಡುಹಿಡಿದಿದ್ದು ಅರ್ಥ ಆಯ್ತಲ್ವಾ? ತುಂಬಾ ಸಿಂಪಲ್. ಸೊ ನೆಕ್ಸ್ಟ್ ಪ್ರಾಬ್ಲಮ್ ನೋಡೋಣ, ಬನ್ನಿ ನೋಡೋಣ. ನೋಡಿ ಇಲ್ಲಿ ಥರ್ಟೀನ್ ಕ್ವೆಶನ್ ಏನು ಕೊಟ್ಟಿದ್ದಾರೆ, ಚಿತ್ರ ಫೈವ್ ಪಾಯಿಂಟ್ ಒನ್ ಫೋರಲ್ಲಿ ತೋರಿಸಿರುವಂತೆ, ಅಂದರೆ ಸೈಡಿಗೆ ಒಂದು ಚಿತ್ರ ಕೊಟ್ಟಿದ್ದಾರಲ್ವ ಇಲ್ಲಿ. ಒಂದು ದುಂಡು ಮೇಜಿನ ಹೊದಿಕೆಯು ಆರು ಸಮವಿನ್ಯಾಸಗಳನ್ನು ಹೊಂದಿದೆ. ಹೊದಿಕೆಯ ತ್ರಿಜ್ಯವು ಇಪ್ಪತ್ತೆಂಟು ಸೆಂಟಿಮೀಟರ್ ಆದರೆ ಪ್ರತಿ ಚದರ ಮೀಟರ್ಗೆ ಝೀರೋ ಪಾಯಿಂಟ್ ತ್ರೀ ಫೈವ್ ರ ದರದಂತೆ ವಿನ್ಯಾಸ ಮಾಡಲು ತಗುಲುವ ಖರ್ಚೆಷ್ಟು ಅಂತ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಇದನ್ನು ಕೂಡ ತುಂಬಾನೇ ಸಿಂಪಲ್ ಇದೆ. ಜಸ್ಟ್ ನಾವು ಇದೊಂದು ಸರ್ಕಲ್ ಕೊಟ್ಟಿದ್ದಾರಲ್ವ ಕ್ವೆಶನಲ್ಲಿ. ಸೊ ಅದರಲ್ಲಿ ಅಗೇನ್ ಅವರು ಎಷ್ಟು ಪಾರ್ಟಾಗಿ ಮಾಡಿದ್ದಾರೆ, ಸಿಕ್ಸ್ ಪಾರ್ಟ್ಸ್ ಆಗಿ ಮಾಡಿದಾರಲ್ವಾ. ಸೊ ಇಲ್ಲಿಂದ one two three four five ಅಲ್ವಾ. ಅಗೇನ್ ಇಲ್ಲಿ ಸಿಕ್ಸ್ ಸಿಕ್ಸ್ ಪಾರ್ಟ್ಸ್ ಆಗಿ ಮಾಡಿದ್ದಾರೆ. ಅಂದರೆ ಇದಿಷ್ಟು ಇದಿಷ್ಟು, ಅಗೇನ್ ಇದಿಷ್ಟು, ಇಲ್ಲೊಂದಿಷ್ಟು ಇಲ್ಲೊಂದಿಷ್ಟು ಇಲ್ಲೊಂದಿಷ್ಟು. ಸೊ ಇದೊಂದು ದುಂಡು ಮೇಜು. ಇದರಲ್ಲಿ ಇದೊಂದು ಮೇಜು. ಇದರಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಇದ್ರ ಹೊದಿಕೆ ಅಂದರೆ ಅದ್ರ ಮೇಲೆ ಆಸದ್ರಲ್ಲಿ ಡಿಸೈನ್ಸ್ ಮಾಡಿದಾರಂತೆ. ಅಂದರೆ ಇಲ್ಲೊಂದಿಷ್ಟು ಡಿಸೈನ್ ಇದೆ ಅಂತೆ, ಇಲ್ಲೊಂದಿಷ್ಟು ಡಿಸೈನು, ಇಲ್ಲೊಂದಿಷ್ಟು ಡಿಸೈನು, ಈ ಥರ ಡಿಸೈನ್ ಇದೆ ಅದರ ಮೇಲೆ. ಓಕೆ, ಅದು ಕ್ವೆಶನ್ನು. ಅದಾದಮೇಲೆ ತ್ರಿಜ್ಯವು ಟ್ವೆಂಟಿ ಏಯ್ಟ್ ಸೆಂಟಿಮೀಟರ್ ಇದೆ ಅಂತ ಅರ್ಥ. ಅಂದರೆ ಇಲ್ಲೊಂದು ರೇಡಿಯಸ್ನ ತಗೊಂಡ್ರೆ ಇದು ಟ್ವೆಂಟಿ ಏಯ್ಟ್ ಸೆಂಟಿಮೀಟರ್ ಇದೆ ಅಂತ ಅವ್ರು ಕ್ವೆಶನಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ, ಒಂದು ಚದರ. ಈ ಡಿಸೈನ್ಸ್ ಇಷ್ಟು ಮಾಡಿದಾರಲ್ವಾ, ಇದು ಫಾರ್ ಎಕ್ಸಾಂಪಲ್ ಇಲ್ಲಿಂದ ಇಲ್ಲಿ ಒಂದು ಚದರ ಅಂತ ಅನ್ಕೊಳ್ಳಿ, ಇಲ್ಲಿಂದ ಇಲ್ಲಿ ಟೂ ಚದರ, ತ್ರೀ ಚದರ, what ever it is, ಇಲ್ಲಿಂದ ಇಲ್ಲಿಗೆ ಬರ್ಬೋದು ಅದು ಒಂದು ಚದರ. ಓಕೆ, ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು zero point three five rupees ಆಗುತ್ತಂತೆ ಒಂದು ಚದರಕ್ಕೆ.
ಓಕೆ, ಅದಿಷ್ಟು ಕೊಟ್ಟಿದ್ದಾರೆ. ಕ್ವಶನ್ ಅಲ್ಲಿ ಏನು, ಇದರಂತೆ ವಿನ್ಯಾಸ ಮಾಡಲು ತಗುಲುವ ಖರ್ಚೆಷ್ಟು ಅಂತ ಕೊಟ್ಟಿದ್ದಾರೆ. ಅಂದ್ರೆ ನೋಡಿ, ಇದಿಷ್ಟಕ್ಕೆ zero point three five rupees ಆಗಿದೆ. ಇದಷ್ಟು ಮಾಡೋಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ಕಂಡುಹಿಡಿಬೇಕು. ಇದಿಷ್ಟು ಮಾಡೋಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ಕಂಡುಹಿಡಿಯೋಕ್ಕೆ ಫಸ್ಟ್ ಇದಷ್ಟು ಎಷ್ಟಿದೆ, ಎಷ್ಟು ಸೆಂಟಿಮೀಟರ್ ಸ್ಕ್ವೇರ್ ಇದೆ ಅಂತ ತಿಳ್ಕೊಬೇಕು. ಇದಷ್ಟ್ರದ್ದು ಎಷ್ಟು ಸೆಂಟಿಮೀಟರ್ ಇದೆ ಅಂತ ಕೊಟ್ಟ ಗೊತ್ತಾದ್ರೆ ಒಂದ್ ಚದರ ಮೀಟರ್ಗೆ ಜೀರೋ ಪಾಯಿಂಟ್ ತ್ರೀ ಫೈವ್ ಆದ್ರೆ ಇಂಟು ಇದೆಷ್ಟು ಬಂದಿದೆ ಅಷ್ಟು ಮಾಡಿದ್ರೆ ನಮಗೆ ವ್ಯಾಲ್ಯೂ ಸಿಗುತ್ತೆ. ಅರ್ಥ ಆಯ್ತಲ್ವಾ? ಇಷ್ಟನೇ ಇದು, ತುಂಬಾನೇ ಸಿಂಪಲ್ ಇದೆ. ಇದು ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ, ಇದು ಏರಿಯಾ ಆಫ್ ಸೆಗ್ಮೆಂಟ್ ತರ ಇಲ್ವಾ? ನೋಡಿ, ಇಲ್ಲಿ ಇಲ್ಲೊಂದು ಸರ್ಕಲ್ ಕೊಟ್ಟಿದ್ರೆ, ಜಸ್ಟ್ ಒಂದು ಎಕ್ಸಾಂಪಲ್ ಕೊಡ್ತಾ ಇದೀನಿ ಅಷ್ಟೇ. ಈ ಸರ್ಕಲ್ ಅಲ್ಲಿ ಒಂದು ಭಾಗ ಈ ತರ ಆಲ್ರೆಡಿ ಪ್ರಾಬ್ಲಮ್ಸ್ ಸಾಲ್ವ್ ಮಾಡಿದೀವಿ. ನೋಡಿ ಇಲ್ಲಿ ಇದಿಷ್ಟು ಏರಿಯಾ ಆಫ್ ಸೆಗ್ಮೆಂಟ್ ಕಂಡುಹಿಡಿಬೇಕಂದ್ರೆ ನಾವ್ ಏನ್ ಮಾಡ್ತಾ ಇದ್ವಿ, ಇದೊಂದು ಇದೊಂದು ಸೆಕ್ಟರ್ ಅಲ್ವಾ? ಸೊ ಇದೊಂದು ಕಂಪ್ಲೀಟ್ ಸೆಕ್ಟರ್ ಇದ್ರೆ ಅವಾಗ ಈ ಸೆಕ್ಟರ್ ಮೈನಸ್ ಈ ಟ್ರಯಾಂಗಲ್ ಮಾಡ್ತಾ ಇದ್ವಿ ನಾವು, ಅವಾಗ ನಮಗೆ ಈ ಸೆಗ್ಮೆಂಟ್ ಸಿಗ್ತಾ ಇತ್ತು. ಈ ಕ್ವಶನ್ ಅಲ್ಲಿ ಏನ್ ಕೊಟ್ಟಿರೋದು, ಇದಿಷ್ಟು ಸೆಕ್ಟರ್ದಷ್ಟೇ ಅಲ್ಲ, ಈ ಇದ್ರಲ್ಲಿ ಅಷ್ಟು ಬಂತು, ಸರ್ಕಲ್ ಕಂಪ್ಲೀಟ್ ಆಗಿ ಬಂತು. ಸೊ ನಾವಿಲ್ಲಿ ಏನ್ ಮಾಡ್ಬೋದು, area of circle, area of sector ಬದಲು ಏರಿಯಾ ಆಫ್ ಸರ್ಕಲ್ ಕಂಪ್ಲೀಟ್ ಸರ್ಕಲ್ದು ಕಂಡುಹಿಡಿದು, ಅಂದ್ರೆ ಇದಷ್ಟು ಕಂಪ್ಲೀಟ್ ಸರ್ಕಲ್ದು ಕಂಡುಹಿಡಿದು ಎಷ್ಟಿದೆ ಏರಿಯಾ ಅಂತೇಳಿ, ಅದರಲ್ಲಿ ಮೈನಸ್ ನಾವು area of each triangle. For example ನೋಡಿ, ಇದು ಒಂದು ಟ್ರಯಾಂಗಲ್ ಆಗುತ್ತೆ, ಇಲ್ಲೊಂದು ಟ್ರಯಾಂಗಲ್ ಆಗುತ್ತೆ, ತ್ರೀ ಫೋರ್ ಫೈವ್ ಸಿಕ್ಸ್ ಹಿಂಗೆ ಮಾಡಿದ್ರೆ ಸಿಕ್ಸ್ ಟ್ರಯಾಂಗಲ್ಸ್ ಆಗುತ್ತೆ. ಇದಷ್ಟ್ರದ ಏರಿಯಾ ಕಂಡುಹಿಡಿದು ಅದಾದ್ಮೇಲೆ ಈ ಟ್ರಯಾಂಗಲ್ ಎಷ್ಟೆಷ್ಟು ಏರಿಯಾ ಇದೆ ಅಲ್ವಾ, ಈ ಟ್ರಯಾಂಗಲ್ ಈ ಏರಿಯಾ, ಸೊ ಈ ಸಿಕ್ಸ್ ಟ್ರಯಾಂಗಲ್ದು ಏರಿಯಾ ಕಂಡುಹಿಡ್ದು ಈ ಕಂಪ್ಲೀಟ್ ಸರ್ಕಲ್ದಲ್ಲಿ ಇದಿಷ್ಟು ಮೈನಸ್ ಮಾಡಿದ್ರೆ ನಮಗೆ ಈ ಪ್ಲೇಸ್ ಸಿಗುತ್ತೆ. ಅರ್ಥ ಆಯ್ತಲ್ವಾ? ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಇವಾಗ ನಾವೇನ್ ಮಾಡ್ಬೇಕು, ಏರಿಯಾ ಆಫ್ ಕಂಪ್ಲೀಟ್ ಸರ್ಕಲ್ ಅಲ್ಲಿ ಮೈನಸ್ ಈ ಟ್ರಯಾಂಗಲ್ ಮಾಡಿದ್ರೆ ಈ ವ್ಯಾಲ್ಯೂ ಸಿಗುತ್ತೆ. ನಮಗೆ ಕಂಡುಹಿಡಿಬೇಕಾಗಿರೋದು ಇದೆ, ಇದಷ್ಟು ಎಷ್ಟಿದೆ ಅಂತ ಕಂಡುಹಿಡಿಬೇಕು. ಓಕೆ, ಅರ್ಥ ಆಯ್ತಲ್ವಾ? ಸೊ ನೋಡಿ, ಇವಾಗ ಫಾರ್ಮುಲಾ ಬರ್ಕೊಂತ ಹೋಗೋಣ. ಅದ್ರ ಪ್ರಕಾರ ಏರಿಯಾ ಆಫ್ ಸಿಕ್ಸ್ ಡಿಸೈನ್ಸ್ ಅಂದ್ರೆ ಏರಿಯಾ ಆಫ್ ಸೆಗ್ಮೆಂಟ್ ಅಂತ ಅರ್ಥ ಇದು. Okay, area of six designs is equals area of circle minus area of six triangles. ಅದೇ ಅಲ್ವಾ ನಾನು ಇವಾಗ ಹೇಳಿದ್ದು. ಇದಿಷ್ಟು ಫಸ್ಟ್ ಕಂಡುಹಿಡಿಬೇಕು ನಾವು. ಇದಿಷ್ಟು ಕಂಡುಹಿಡಿಬೇಕಂದ್ರೆ ಏರಿಯಾ ಆಫ್ ಸರ್ಕಲ್ದು ಫಾರ್ಮುಲಾ ನಮಗೆ ಗೊತ್ತಿರ್ಬೇಕಲ್ವಾ? ಫಸ್ಟ್ ಅದನ್ನ ಮಾಡ್ತಾ ಬರೋಣ ನಾವ್ ಇವಾಗ ನೋಡಿ. So first area of circle ಕಂಡುಹಿಡ್ಬಿಡೋಣ. Area of circle ನಮಗೆ ಫಾರ್ಮುಲಾ ಗೊತ್ತಿದೆ ಅಲ್ವಾ ಆಲ್ರೆಡಿ? ಏನಿದೆ, pi r square, area of complete ಸರ್ಕಲ್ದು. ನಾವಿಲ್ಲಿ ನೋಡಿ theta divide by three sixty ಆ ಥರ ಎಲ್ಲ ಬರೀತಲ್ಲ, ಏನಕ್ಕಂದ್ರೆ ನಾವು ಕಂಪ್ಲೀಟ್ ಏರಿಯಾ ಕಂಡುಹಿಡಿತಾ ಇರೋದು. ಏರಿಯಾ ತ್ರೀ ಸಿಕ್ಸ್ಟಿ ಡಿಗ್ರಿನೇ ಇರುತ್ತೆ ಅಲ್ವಾ? ಸೊ ಇಲ್ಲಿ ನೋಡಿ, three sixty divide by three sixty into pi r square ಮಾಡಿದ್ರೆ ಇದಕ್ಕೆ ಇದಕ್ಕೆ ಕ್ಯಾನ್ಸಲ್, ಬರೀ ಪೈ ಆರ್ ಸ್ಕ್ವೇರೇ ಬರುತ್ತಲ್ವಾ? ಸೊ ಅದಕ್ಕೆ ನಾವಿಲ್ಲಿ ಪೈ ಆರ್ ಸ್ಕ್ವೇರ್ನ ಬರ್ಕೊಂಡಿದ್ದೀವಿ. Okay, pi r square Twenty two divided by seven into R value ನಮಗೆ ಆಲ್ರೆಡಿ ಕೊಟ್ಟಿದ್ದಾರಲ್ವಾ, ಅಲ್ಲಿ ಎಷ್ಟು ಕೊಟ್ಟಿದ್ದಾರೆ? Twenty eight into twenty eight. ಇಲ್ಲಿ ಬರ್ದಿದೆ ಅಲ್ವಾ ನಾನು R value, R equals twenty eight ಅಂತ. ಸೊ ಇದನ್ನ ಏನು ಮಾಡ್ಬೋದು, seven one za seven four za twenty eight ಮಾಡ್ಬೋದು. Twenty two into four into twenty eight ಬಂತು. ಸೊ ಇದಿಷ್ಟು ಮಲ್ಟಿಪ್ಲೈ ಮಾಡಿದಾಗ two four six four centimetre square ಬರುತ್ತೆ. ಇದಿಷ್ಟು ಏರಿಯಾ ಆಫ್ ಸರ್ಕಲ್. ಸೊ ಅದನ್ನ ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡೋಣ. Two four six four minus, ಈಗ ಏರಿಯಾ ಆಫ್ ಸಿಕ್ಸ್ ಟ್ರಯಾಂಗಲ್ಸ್ ಕಂಡುಹಿಡಿಬೇಕು ನಾವು. ಅದನ್ನು ಹೇಗೆ ಕಂಡುಹಿಡಿಯೋದು? ಏರಿಯಾ ಆಫ್ ಸಿಕ್ಸ್ ಟ್ರಯಾಂಗಲ್ಸ್ ನೋಡಿ ಇಲ್ಲಿ ನಾನು ಮುಂಚೆನೂ ಕೂಡ ಹೇಳಿದ್ದೆ, ಇದು ಈಕ್ವಿಲ್ಯಾಟ್ರಲ್ ಟ್ರಯಾಂಗಲ್ ಆದರೆ ಅಂದರೆ ಇದು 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 ಇದೆಲ್ಲ ಸಿಕ್ಸ್ ಪಾರ್ಟಾಗಿ ಡಿವೈಡ್ ಡಿವೈಡ್ ಆಗಿದೆ ಅಲ್ವಾ. So three sixty divide by sixty ಮಾಡಿ ನೋಡಿದಾಗ ನಮಗೆ ಈಕ್ವಿಲ್ಯಾಟ್ರಲ್ ಟ್ರಯಾಂಗಲ್ ಅಂತ ಗೊತ್ತಾಗುತ್ತೆ. ನೋಡಿ ಇಲ್ಲಿ ತ್ರೀ ಸಿಕ್ಸ್ಟಿ ಡಿವೈಡೆಡ್ ಬೈ ಇದು ಸಿಕ್ಸ್ ಪಾರ್ಟಾಗಿ ಡಿವೈಡ್ ಆಗಿದೆ ಅಲ್ವಾ. So six ones again six six thirty six, ಇಲ್ಲಿ ಸಿಕ್ಸ್ಟಿ ಡಿಗ್ರಿ ಬರುತ್ತೆ. ಅಂದರೆ ಎಲ್ಲವೂ ಸಿಕ್ಸ್ಟಿ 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 ಡಿಗ್ರಿ ಇದೆ, ಇದು equilateral triangle. So equilateral triangle already formula ಗೊತ್ತಿದೆ ನಿಮಗೆ, root three divided by four into A square, ಇದು ಗೊತ್ತಿದೆ ನಿಮಗೆ. ಬಟ್ ನಾವಿಲ್ಲಿ ಒಂದು ಸರ್ ಒಂದು ಟ್ರಯಾಂಗಲ್ ಕಂಡುಹಿಡಿತಾ ಇಲ್ಲ, ನಾವಿಲ್ಲಿ ಕಂಡುಹಿಡಿತಾ ಇರೋದು ಸಿಕ್ಸ್ ಟ್ರಯಾಂಗಲ್ಸ್ಗೆ. ಸೊ ಸಿಕ್ಸ್ ಟ್ರಯಾಂಗಲ್ಸ್ದು ಸಿಕ್ಸ್ಟಿ ಡಿಗ್ರಿನೇ ಇದ್ದು ಆ್ಯಂಡ್ ರೇಡಿಯಸ್ ವ್ಯಾಲ್ಯೂ ಇಷ್ಟೇ ಕೊಟ್ಟರೆ ನಮಗೆ ಅಗೇನ್ ಸೆಪರೇಟಾಗಿ ಕಂಡುಹಿಡಿದ್ರು ಸಹ ವ್ಯಾಲ್ಯೂ ಅಷ್ಟೇ ಬರುತ್ತೆ. ಸೊ ನಾವು ಅದಕ್ಕೆ ಏನು ಮಾಡಬೇಕು, ಇಲ್ಲೇ ಇಂಟು ಸಿಕ್ಸ್ ಮಾಡಬೇಕು. ಅರ್ಥ ಆಯ್ತಲ್ವಾ? Six into root three divide by four into A square. So six into root three divided by four ಅಂದರೆ ನೋಡಿ ರೂಟ್ ತ್ರೀ ವ್ಯಾಲ್ಯೂ ಫಾರ್ ಬರ್ಕೊಂಬೇಡ, one point seven divided by four, A value ಎಷ್ಟು ಕೊಟ್ಟಿದ್ದಾರೆ ನಮಗಿಲ್ಲಿ ಟ್ವೆಂಟಿ ಏಯ್ಟ್ ಅಲ್ವಾ. So again twenty eight into twenty eight, ಇಲ್ಲಿ four one za four seven za twenty eight ಆಯಿತು. Six into one point seven again seven into twenty eight. So ಇವೆಲ್ಲ ಮಲ್ಟಿಪ್ಲೈ ಮಾಡೋಣ. Six into one point seven into seven into twenty eight, ಇದಿಷ್ಟನ್ನು ಮಲ್ಟಿಪ್ಲೈ ಮಾಡಿದ್ರೆ ನಮಗೆ ಎಷ್ಟು ಬರುತ್ತೆ answer? One nine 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 point two centimetre square ಬರುತ್ತೆ. ಸೊ ಇದನ್ನು ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡೋಣ ಇವಾಗ. One nine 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 point two centimetre square. So ಇದರಿಂದ ಇದನ್ನು ಸಬ್ಟ್ರಾಕ್ಟ್ ಮಾಡಿದ್ರೆ ಟೂ ಫೋರ್ ಸಿಕ್ಸ್ ಫೋರ್ ಮತ್ತು one nine nine point two ಮಾಡಿದ್ರೆ ನಮಗೆ ಆನ್ಸರ್ ಎಷ್ಟು ಬರುತ್ತೆ ಇಲ್ಲಿ? Four six four point eight centimetre square ಬರುತ್ತೆ. ಇದು ಸಬ್ಟ್ರಾಕ್ಟ್ ಮಾಡಿ ನೋಡಿ, ಇದೆಲ್ಲ ತುಂಬಾ ಸಿಂಪಲ್ ಅಲ್ವಾ. ಸೊ ಇದನ್ನ ಜಸ್ಟ್ ಸಬ್ಟ್ರಾಕ್ಟ್ ಮಾಡಬೇಕಷ್ಟೆ. Four six four point eight centimetre ನಮಗೆ ಕಂಪ್ಲೀಟಾಗಿ ಇದು ಡಿಸೈನ್ ಎಷ್ಟು ಉದ್ದ ಇದೆ, ಎಷ್ಟಿದೆ ಇದು ಸೆಗ್ಮೆಂಟು ಅನ್ನೋದು ನಮಗೆ ಡಿಸೈನ್ ವ್ಯಾಲ್ಯೂ ಗೊತ್ತಾಯಿತು. ಏರಿಯಾ ಆಫ್ ಸೆಗ್ಮೆಂಟ್ ಸೆಗ್ಮೆಂಟ್ ಎಷ್ಟು ಗೊತ್ತಾಯ್ತು ನಮಗೆ? Four six four point eight centimetre square ಅಂತ ಗೊತ್ತಾಯಿತು. ಬಟ್ ಕ್ವೆಶನಲ್ಲಿ ಏನು ಕೊಟ್ಟಿರೋದು, ಒಂದು ಎಕ್ಸ್ಟ್ರಾ ಸ್ಟೆಪ್ ಕೊಟ್ಟಿದ್ದಾರೆ ಇಲ್ಲಿ. ಒಂದು ಚದುರ ಮೀಟರ್ಗೆ ಝೀರೋ ಪಾಯಿಂಟ್ ತ್ರೀ ಫೈವ್ ಅರ ದರದಂತೆ ವಿನ್ಯಾಸ ಮಾಡಲು ತಗುಲುವ ಖರ್ಚೆಷ್ಟು ಅಂತ ಕೊಟ್ಟಿದ್ದಾರೆ. ಅಂದರೆ ಎಷ್ಟಿದೆ ಟೋಟಲ್ ಡಿಸೈನ್ ಅಂತ ಕೇಳಿಲ್ಲ, ಎಷ್ಟು ಖರ್ಚಾಗುತ್ತೆ ಅಂತ ಕೇಳಿದ್ದಾರೆ. ಸೊ ನಾವು ಹಾಗಾಗಿ ಏನು ಮಾಡಬೇಕು, ಇನ್ನ ಇದು ಕಂಡಿಡ್ದಾದ್ಮೇಲೆ ಇನ್ನೂ ಒಂದು ಸ್ಟೆಪ್ ಮಾಡಬೇಕು. ಏನು ಬರಿಬೇಕು ಅದರಲ್ಲಿ?
ಒಂದಕ್ಕೆ ಎಷ್ಟಾಗುತ್ತೆ? ಝೀರೋ ಪಾಯಿಂಟ್ ತ್ರೀ ಫೈವ್. ಅಂದರೆ ಟೋಟಲ್ ಡಿಸೈನಿಗೆ ಟೋಟಲ್ ಡಿಸೈನ್ ಖರ್ಚು ಎಷ್ಟಾಗುತ್ತೆ ನೋಡಿ ಇಲ್ಲಿ four six four four six four point eight into ಎಷ್ಟು ಮಾಡಬೇಕು? ಝೀರೋ ಪಾಯಿಂಟ್ ತ್ರೀ ಫೈವ್ ಮಾಡಬೇಕು. ಸೊ ಇದೆರಡನ್ನು ಮಲ್ಟಿಪ್ಲೈ ಮಾಡಿದ್ರೆ ನಮ್ಗೆ ಎಷ್ಟು ಬರುತ್ತೆ? One six two point six eight rupees. ಇಷ್ಟು ನೋಡಿ, one sixty two point six eight rupees ಅಷ್ಟು ನಮಗೆ ವ್ಯಾ ಅಂದರೆ ಅಮೌಂಟ್ ಬೇಕು ಈ ಇದಿಷ್ಟು ಡಿಸೈನ್ ಮಾಡೋಕ್ಕೆ ಅಂತ ಅರ್ಥ. ತುಂಬಾ ಸಿಂಪಲ್ ಅಲ್ವಾ? ನೆಕ್ಸ್ಟ್ ಪ್ರಾಬ್ಲಮ್ನ ಸಾಲ್ವ್ ಮಾಡೋಣ ಬನ್ನಿ ನೋಡೋಣ. ನೋಡಿ ಇಲ್ಲಿ ಫೋರ್ಟೀನ್ ಕ್ವೆಶನು, ಇದೊಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಕೇಳೋದು. ಈ ಕೆಳಗಿನವುಗಳಲ್ಲಿ ಸರಿಯಾದ ಉತ್ತರಕ್ಕೆ ಗುರುತು ಹಾಕಿ. ಆರ್ ತ್ರಿಜ್ಯವಿರುವ ವೃತ್ತದಲ್ಲಿ ಪಿ ಡಿಗ್ರಿಗಳಲ್ಲಿ ಕೋನವನ್ನು ಹೊಂದಿರುವ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಅಂತ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಆರ್ ತ್ರಿಜ್ಯವಿರುವ ಅಂದ್ರೆ ಇದೊಂದು ವೃತ್ತ, ಇದೊಂದು ಆರ್ ತ್ರಿಜ್ಯವಿರುವ ವೃತ್ತದಲ್ಲಿ ಪಿ ಡಿಗ್ರಿಗಳ ಕೋನವನ್ನುಂಟು ಮಾಡುವ ಅಂತ ಇದೆ. ಫಾರ್ ಎಕ್ಸಾಂಪಲ್ ಇಲ್ಲೊಂದು ಪಿ ಡಿಗ್ರಿ, ಇದನ್ನ ಪಿ ಅಂತ ಕನ್ಸಿಡರ್ ಮಾಡೋಣ, ಎಷ್ಟು ಅಂತ ಕೊಟ್ಟಿಲ್ಲ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅಂದ್ರೆ ವಿಸ್ತೀರ್ಣ ಅಂದ್ರೆ ನಮಗೆ ಆಲ್ರೆಡಿ ಫಾರ್ಮುಲಾ ಗೊತ್ತಿದೆ ಅಲ್ವಾ? ಏನ್ ಗೊತ್ತಿದೆ? ಪಿ ಡಿವೈಡೆಡ್ ಬೈ ಅಂದ್ರೆ theta divided by three sixty into ಇಲ್ಲಿ ಪೈ ಆರ್ ಸ್ಕ್ವೇರ್. ಯಾಕಂದ್ರೆ ಇದು ವಿಸ್ತೀರ್ಣ ಈ ತರ ಇರಬೇಕು ಈ ಕ್ವೆಶನ್ಗೆ, ಇದು ಆನ್ಸರ್ ಅಲ್ವಾ? ಸೊ ಈ ಆನ್ಸರ್ಗೆ ಮ್ಯಾಚ್ ಆಗುವಂತ ಮಲ್ಟಿಪಲ್ ಚಾಯ್ಸ್ ಇಲ್ಲಿ ಫೋರ್ ಕೊಟ್ಟಿದ್ದಾರೆ, ಯಾವುದು ಅಂತ ಕಂಡುಹಿಡಿಯೋಣ ನೋಡಿ. ಇಲ್ಲಿ ಫಸ್ಟ್ ಒನ್ ಬಂದ್ಬಿಟ್ಟು ಪಿ ಡಿವೈಡೆಡ್ ಬೈ, ನಮಗೆ ಅಷ್ಟು ಆನ್ಸರ್ ಬರಬೇಕು. ಸೊ ಇದ್ರಲ್ಲಿ ಬರುತ್ತಾ ಅಂತ ನೋಡೋಣ. P divided by into two pi R ಫಸ್ಟ್ನೇದು. Second one ಬಂದ್ಬಿಟ್ಟು P divided by one eighty into two pi R square. So third one P divided by three sixty into two pi R. So fourth one ನೋಡಿ, P divided by seven twenty into two pi R square. ನೋಡಿ ಇಲ್ಲಿ ಇದನ್ನು ಕ್ಯಾನ್ಸಲ್ ಮಾಡಿದ್ರೆ ಇಲ್ಲಿ ಒನ್ ಏಯ್ಟಿ ಡಿಗ್ರಿ ಬಂದಿದೆ ಆ್ಯಂಡ್ ಇದು ಟೂ ಪೈ ಆರ್ ಇದೆ. ನಮಗೆ ಬರಬೇಕಾಗಿರೋದೇನು ಪೈ ಆರ್ ಸ್ಕ್ವೇರ್. ಸೊ ಇದು ಒನ್ ಏಯ್ಟಿ ಇದೆ, ಇದು ರಾಂಗ್. ಸೊ ಇದು ಬರಲ್ಲ ಅಲ್ವಾ? ಈಗ P divide by one eighty into two pi R square ಇದೆ, ಇಲ್ಲೂ ಕೂಡ ಒನ್ ಏಯ್ಟಿ ಡಿಗ್ರಿ ಇದೆ ನೋಡಿ. ಇಲ್ಲಿ ನಮಗೆ ಬೇಕಾಗಿರೋ ತ್ರೀ ಸಿಕ್ಸ್ಟಿ ಡಿಗ್ರಿ. ಸೊ ಇದು ಕೂಡ ರಾಂಗ್ ಆಗುತ್ತೆ. ಇಲ್ಲಿ ನೋಡಿ ತ್ರೀ ಸಿಕ್ಸ್ಟಿ ಡಿಗ್ರಿ ಏನೋ ಇದೆ, ಬಟ್ ಟೂ ಪೈ ಆರ್ ಇದೆ. ನಮಗೆ ಸರ್ಕಂಫರೆನ್ಸಸ್ ಅಲ್ಲ ಕೇಳಿರೋದು ನಮಗಿಲ್ಲಿ. ಸೊ ಇಲ್ಲಿ ಕೇಳಿ ಸುತ್ತಳತೆ ಅಲ್ಲ ನಮಗೆ ಕೇಳಿರೋದು, ಇಲ್ಲಿ ಕೇಳಿರೋದೇನು ವಿಸ್ತೀರ್ಣ. ಕ್ವಶನ್ ಅಲ್ಲಿ ಕೊಟ್ಟಿರೋದು ಅದೇ ಅಲ್ವಾ? ಕೋನವನ್ನು ಹೊಂದಿರುವ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ವಿಸ್ತೀರ್ಣ ಫಾರ್ಮುಲಾ ಪೈ ಆರ್ ಸ್ಕ್ವೇರ್ ಅಂತ ಗೊತ್ತಿದೆ. ಸೊ ಇದು ನೋಡಿ ಇಲ್ಲಿ ತ್ರೀ ಸಿಕ್ಸ್ಟಿ ಇಲ್ಲ, ಬಟ್ ಇಲ್ಲಿ ಪೈ ಆರ್ ಸ್ಕ್ವೇರ್ ಇದೆ. ನಾವು ಇದನ್ನು ಕ್ಯಾನ್ಸಲ್ ಮಾಡ್ಬೋದಲ್ವಾ? ಟೂ ಒನ್ ಝಾ ಟೂ ತ್ರೀ ಝಾ ಸಿಕ್ಸ್ ಆಗುತ್ತೆ, ಆಮೇಲೆ ಟೂ ಸಿಕ್ಸ್ ಝಾ ಬರುತ್ತೆ, ಝೀರೋ ಬರುತ್ತೆ. ಅಂದ್ರೆ ಇಲ್ಲಿ ಆನ್ಸರ್ ಎಷ್ಟು ಬಂದ್ ಮಾಡಿದ್ರೆ P divide by three sixty into pi R square ಬಂತು. ಸೊ ಸೇಮ್ ಅದೇ ಫಾರ್ಮಲ್ಲಿ ಇದೆ ಅಲ್ವಾ? ಥೀಟಾ ಅಂದ್ರೆ ಇಲ್ಲಿ ಪಿ ಸಬ್ಸ್ಟಿಟ್ಯೂಟ್ ಮಾಡ್ತೀವಿ ನಾವು. ಸೊ ಇದಕ್ಕೆ ಆನ್ಸರ್ ಯಾವುದು? Fourth one. So ಡೈರೆಕ್ಟಾಗಿ ಕೊಟ್ಟಿಲ್ಲ ಅಂದ್ರೂ ನಮ್ಗಿಲ್ಲಿ ನೋಡಿ ನಾವು ಯಾವ ರೀತಿ ಕ್ಯಾನ್ಸಲ್ ಮಾಡ್ಬೋದು ಅನ್ನೋದನ್ನು ಕೂಡ ಹೇಳ್ಕೊಟ್ಟಿದ್ದೀನಿ. ಸೊ ಇದು ಫಾರ್ಮುಲಾ.
ಹಾಗಾಗಿ fourth one correct answer. So ಇದೆಲ್ಲ ಅರ್ಥ ಆಗಿದೆ ಅಲ್ವಾ? ನೋಡಿ, five point two exercise problems ಎಲ್ಲದನ್ನು ಸಾಲ್ವ್ ಮಾಡಿದ್ದೀವಿ ಆಲ್ಮೋಸ್ಟು. ಸೊ ನಿಮಗೆಲ್ಲ ಅರ್ಥ ಆಗಿದೆ ಅಂತ ಅನ್ಕೊತೀನಿ. Thanks for watching my videos. Please don't forget to like, share and subscribe to my channel. Thank you.